ಈಗಾಗಲೇ ಅರಣ್ಯ ಇಲಾಖೆ ಕಂಜನನ್ನ ಹುಲಿ ಸೆರೆ ಹಿಡಿಯುವಂತಹ ಕಾರ್ಯಾಚರಣೆಯಲ್ಲಿ ಉಪಯೋಗಿಸಿಕೊಳ್ತಾ ಇದ್ದಾರೆ. ಹುಲಿ ಕಾರ್ಯಾಚರಣೆ ಸಮಯದಲ್ಲೂ ಕೂಡ ಯಾವುದೇ ರೀತಿಯಲ್ಲಿ ಹೆದರದೆ ಹುಲಿಗೆ, because ಹುಲಿ ಆನೆಯ ಮೇಲೆ ಅಟ್ಯಾಕ್ ಮಾಡುವಂತಹ ಚಾನ್ಸಸ್ ತುಂಬ ಇರುತ್ತೆ, ಮಾವುತರ ಮೇಲೂ ಕೂಡ ಅಟ್ಯಾಕ್ ಮಾಡುವಂಥ ಚಾನ್ಸಸ್ ತುಂಬ ಇರುತ್ತೆ. ಹಾಗಾಗಿ ಹುಲಿ ಕಾರ್ಯಾಚರಣೆಯಲ್ಲಿ ಆನೆಗಳು, ಕೆಲ ಆನೆಗಳು ಹೆದರುತ್ತೆ. ಈ ಒಂದು ಕಂಜನ್ ಹುಲಿ ಕಾರ್ಯಾಚರಣೆಯಲ್ಲಿ ಹೆದರದೆ ಹುಲಿಯ ಕ್ಯಾಪ್ಚರಿಂಗ್ ಟೈಮ್ನಲ್ಲಿ ಭಾಗಿಯಾಗಿದ್ದಾನೆ. ಸೊ ಹಾಗಾಗಿ ಬಹಳ ಒಂದು rough and tough rugged capturing ಟೈಮ್ನಲ್ಲಿರುವಂತಹ ಆನೆ ನಮ್ಮ ಕಂಜನ್. ಇನ್ನು ಈ ಒಂದು ಕಂಜನ್ ಬದುಕಿದ್ದೇ ಹೆಚ್ಚು ಅಂತ ಹೇಳ್ಬಹುದು. ಪ್ರಶಾಂತ ಆನೆಗೆ ಮದ ಬಂದಿರುತ್ತೆ ಒಂದು ಸಮಯದಲ್ಲಿ. ಸೊ ಮದ ಬಂದಿರುವಂತಹ ಟೈಮ್ನಲ್ಲಿ ಈ ಕಂಜನ್ ಆನೆಗೆ ಪ್ರಶಾಂತ ಚಾರ್ಜ್ ಮಾಡ್ತಾನೆ, ಸಿಗಾಕೊಂಡ್ಬಿಟ್ಟಿರ್ತಾನೆ ಈ ಕಂಜನ್. ಸೊ ಆ ಒಂದು ಟೈಮ್ನಲ್ಲಿ ಪ್ರಶಾಂತ ಈತನಿಗೆ ತಿವಿದು ಕರಳೆಲ್ಲ ಆಚೆ ಬಂದ್ಬಿಟ್ಟಿರುತ್ತೆ ಪ್ರಶಾಂತನಿಗೆ ಮದ ಬಂದಾಗ. ಆ ಒಂದು ಟೈಮ್ನಲ್ಲಿ ಅರಣ್ಯ ಇಲಾಖೆ ಈತನಿಗೆ ಟ್ರೀಟ್ಮೆಂಟ್ ಕೊಟ್ಟು ಆ, ಬದುಕಿಸಿದ್ದಾರೆ. ಸೊ ಹಾಗಾಗಿ ಈತ ಬದುಕಿದ್ದೇ ಹೆಚ್ಚು ಅಂತ ಹೇಳ್ಬೋದು ಕಂಜನ್ ಆನೆ. ಹೆಂಗಾನೆ ಇಪ್ಪತ್ತೇಳು ವರ್ಷ, ಬಹಳ ತುಂಟಾಟದ ಒಂದು ಸೌಮ್ಯ ಸ್ವಭಾವದ ಕಂಜನ್ ಆನೆ. ಎರಡು ಸಾವಿರದ ಹದಿನಾಲ್ಕನೇ ಇಸವಿಯಲ್ಲಿ ಈ ಒಂದು ಕಂಜನ್ ಆನೆಯ ಪುಂಡಾಟ ಬಹಳ ವಿಪರೀತ ಆಗುತ್ತೆ, ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗಿರುತ್ತೆ. ಆ ಒಂದು ಟೈಮ್ನಲ್ಲಿ ಅಭಿಮನ್ಯು ಆನೆ ಈ ಒಂದು ಕಂಜನ್ ಆನೆಯನ್ನ ಕ್ಯಾಪ್ಚರ್ ಮಾಡಿದ್ದಾನೆ ಅಭಿಮನ್ಯು ಆನೆ.